ದೊಮ್ಮಸಂದ್ರದ ಅಂಬೇಡ್ಕರ್ ಭವನದ ಮುಂಭಾಗದಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ಮೇಲೆ ಶೂ ಎಸೆದ ವಕೀಲ ರಾಕೇಶ್ ಕಿಶೋರ್ ಅವರನ್ನ ತಕ್ಷಣವೇ ಬಂಧಿಸಬೇಕೆಂದು ದಲಿತ ಸಂಘಟನೆಗಳ ಮುಖಂಡರು ಆಗ್ರಹಿಸಿದ್ದಾರೆ. ಈ ಘಟನೆಯನ್ನ ಖಂಡಿಸಿರುವ ಅವರು ಮುಂದಿನ ದಿನಗಳಲ್ಲಿ ಸಂವಿಧಾನ ಮತ್ತು ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವ ವ್ಯಕ್ತಿಗಳಿಗೆ ಯಾವುದೇ ರೀತಿಯ ತೊಂದರೆಗಳು ಆಗದಂತೆ ಎಚ್ಚರಿಕೆ ವಹಿಸಬೇಕೆಂದು ಒತ್ತಾಯಿಸಿದ್ದಾರೆ. ವಕೀಲ ರಾಕೇಶ್ ಕಿಶೋರ್ ಅವರ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಆಕ್ರೋಶವನ್ನ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ರಾಕೇಶ್ ಕಿಶೋರ್ ವಿರುದ್ಧ ಘೋಷಣೆಗಳನ್ನ ಕೂಗಿದರು. ಅವರ ಈ ಕೃತ್ಯವನ್ನ ಖಂಡಿಸಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಅಲ್ಲದೆ ಇಂತಹ ಘಟನೆಗಳು ಮರುಕಳಿಸದಂತೆ ನೋಡಿಕೊಳ್ಳಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ದಲಿತ ಸಂಘಟನೆಗಳ ಮುಖಂಡರಾದ ದೊಮ್ಮಸಂದ್ರ ಮುನಿರಾಜು, ಕೃಷ್ಣಪ್ಪ, ಜಗದೀಶ್ ಕುಮಾರ್ ಸೇರಿದಂತೆ ಇತರರು ಭಾಗವಹಿಸಿದರು. ದೊಮ್ಮಸಂದ್ರ ಪಂಚಾಯಿತಿ ಸದಸ್ಯರಾದ ಆರತಿಗೌಡ ನಾರಾಯಣಪ್ಪ ಮತ್ತು ಇತರ ದಲಿತ ಸಂಘಟನೆಯ ಮುಖಂಡರು ರಾಕೇಶ್ ಕಿಶೋರ್ ವಿರುದ್ಧ ಘೋಷಣೆಗಳನ್ನ ಕೂಗಿದರು. ಪ್ರತಿಭಟನಾಕಾರರು ನ್ಯಾಯಮೂರ್ತಿಗಳಿಗೆ ಅವಮಾನ ಮಾಡಿರುವ ರಾಕೇಶ್ ಕಿಶೋರ್ ಅವರನ್ನ ಕೂಡಲೇ ಬಂಧಿಸಬೇಕು, ಇಂತಹ ಕೃತ್ಯಗಳನ್ನ ಸಹಿಸುವುದಿಲ್ಲ ಎಂದು ಎಚ್ಚರಿಕೆ ನೀಡಿದ್ದಾರೆ. ಈ ಘಟನೆಯು ಆನೇಕಲ್ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ.
ಎಲ್ಲ ಜಾತಿಯ ಬಡವರೇ ಹೋರಾಟಕ್ಕೆ ಎಲ್ಲ.
ಒಂದಾಗಿ ಒಂದಾಗಿ. ಆ ಪತ್ರಕರ್ತರೇ, ನಮ್ಮ ಪತ್ರಕರ್ತ ಬಂಧುಗಳೇ, ಇಂದು ಏನು ನಾವಿಲ್ಲಿ ದೊಮ್ಮಸಂದ್ರ ಭಾಗದಲ್ಲಿ ಆ ಅಂಬೇಡ್ಕರ್ ಭವನದಲ್ಲಿ ನಾವೆಲ್ಲ ಇವ- ಇವತ್ತು ಏನಕ್ಕೆ ಸೇರಿದ್ದೇವೆ ಅಂತ ಹೇಳಿದ್ರೆ, ಈಗಾಗಲೇ ದೇಶದಾದ್ಯಂತ ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ಮಾಹಿತಿ ಏನಂತಂದ್ರೆ, ಇವತ್ತು ವಿಷಯ ಅಂತ ಹೇಳಿದ್ರೆ, ಬಿ ಆರ್ ಗವಾಯಿ ನಮ್ಮ ಸಿ ಜೆ ಆಗಿರ್ತಕ್ಕಂಥ ಸರ್ವ ಆ, ನಮ್ಮ ಉಚ್ಚ ನ್ಯಾಯಾಲಯದಿಂದ ನ್ಯಾಯಾಧೀಶರಾದ ಬಿ ಆರ್ ಗವಾಯಿ ಅವರ ಮೇಲೆ ಯಾರೋ ಒಬ್ಬ ವ್ಯಕ್ತಿ, ಕಿಶೋರ್ ಅಂತಕ್ಕಂಥ ಒಬ್ಬ ಕೋಮುವಾದಿ ಕೋಮುವಾದಿ ಅಂತ ಹೇಳ್ಬೋದು. ಯಾಕಂದ್ರೆ ಒಬ್ಬ ಆತ ಒಬ್ಬ ಲಾಯರ್ ಆಗಿ ಒಬ್ಬ ನ್ಯಾಯಯುತವಾದ ಆ, ಕೃತ್ಯಗಳನ್ನ ನೀವು ತೊಡಗಿಸಬೇಕು. ಒಬ್ಬ ಲಾಯರ್ಗೆ ಫಸ್ಟ್ ಬೇಕಾಗಿದ್ದು, ಮೊದಲು ಬೇಕಾದ ಆದ್ಯ ಕರ್ತವ್ಯ ಏನಂದ್ರೆ, ಆತ ಸಮಾಜದಲ್ಲಿ ಹೇಗೆ ನಡ್ಕೊಳ್ಬೇಕಂತಕ್ಕಂಥದ್ದು. ಆ ಒಂದು ಸಮಾಜದಲ್ಲಿ ಆತನ ನಡತೆ ಹೇಗೆ ಆಗಿದೆ ಅಂತಂದ್ರೆ, ಇವಾಗ ನಾವು ಒಬ್ಬ ವ್ಯಕ್ತಿ ಲಾಯರ್ ಆದ್ರೆ ಆತನ ನೋಡಿ ಇನ್ನು ನಾಲ್ಕಾರು ಜನ ಕಲೀತಾರೆ ಅಂತ ಹೇಳ್ಬಿಟ್ಟು, ಅಂತ ಸಂದರ್ಭದಲ್ಲಿ ನ್ಯಾಯಾಲಯ ಅಂತಕ್ಕಂಥ ಒಂದು ನಮ್ಗೆ ಪವಿತ್ರವಾದ ಸ್ಥಳ ಒಬ್ಬ ಲಾಯರ್ ವಕೀಲರುಗಳಿಗೆ. ಅಂತ ಸ್ಥಳದಲ್ಲಿ ಶೂ ಅನ್ನ, ಆತ ಇರ್ತಕ್ಕಂಥ ಶೂ ಅನ್ನ ತೆಗೆದು ಬಿ ಆರ್ ಗವಾಯಿ ಆಗಿರ್ತಕ್ಕಂಥ ಒಬ್ಬ ದಲಿತ ನ್ಯಾಯ ನ್ಯಾಯಮೂರ್ತಿಗಳಾದಂಥ ಬಿ ಆರ್ ಗವಾಯಿ ಅವರ ಮೇಲೆ, ನಾವು ಇಲ್ಲಿ ದಲಿತ ಅಂತ ಹೇಳ್ತಿಲ್ಲ, ಒಬ್ಬ ನ್ಯಾಯಾಲಯ ನ್ಯಾಯ ಕೊಡ್ತಕ್ಕಂಥ ವ್ಯಕ್ತಿಯಾಗಿ ನ್ಯಾಯ ನ್ಯಾಯಾಲಯ ದೇಗುಲ ಅಂತ ಹೇಳ್ತಾರೆ. ಅಲ್ಲಿ ಇರ್ತಕ್ಕಂಥ ನಮ್ಮ ಸಮಾಜದಲ್ಲಿ ನ್ಯಾಯಾಲಯ ಒಂದು ದೇವಸ್ಥಾನ ಅಂತ ನಾವೆಲ್ಲರೂ ಪೂಜಿಸ್ತೇವೆ. ಕಾನೂನಿಗಿಂತ ದೊಡ್ಡವರು ಯಾರು ಇಲ್ಲ ಅಂತ ಪೂಜಿಸ್ತೇವೆ. ಆ ಒಂದು ಗಮನದಲ್ಲಿ ನಾವು ಇಟ್ಕೊಂಡು ನಾವು ಏನ ಈ ಕೃತ್ಯ ಆಗಿದೆ, ಬಿ ಆರ್ ಗವಾಯಿ ಅವರ ಮೇಲೆ ಚ- ತನ್ನ ಶೂವನ್ನು ಎಸೆದಿದ್ದಾನೆ. ನಮ್ಮಗಳಿಗೆ ಏನ ನಮಗೆ ಬಹಳಷ್ಟು ಆ, ಮಾನಸಿಕವಾದಂತೂ ಆ, ಬಾಧೆ ಅಥವಾ ಒಂದು ನೋವುಂಟಾಗಿದೆ. ಈ ಒಂದು ನೋವನ್ನು ನಾವು ಯಾವ ರೀತಿ ಹೇಳಕ್ಕಾಗ್ಲಿಲ್ಲ ಆಗುತ್ತೆ ಅಂತ ನಾವು ಯೋಚನೆ ಮಾಡಿದಾಗ, ನಾವೆಲ್ಲರೂ ಸೇರಿ ನಮ್ಮ ನಮ್ಮ ಗ್ರಾಮದ ಸಂಘಟನೆಗಾರರಾದಂತಹ ಆ, ನಾರಾಯಣ ಸ್ವಾಮಿ ಅವರಾಗಿರ್ಬೋದು, ಮುನಿರಾಜಣ್ಣ ಅವರೇ ಆಗಿರ್ಬೋದು, ಕೃಷ್ಣಪ್ಪ ಅವರೇ ಆಗಿರ್ಬೋದು, ನಮ್ಮ ಆರ್ತಿಗೌಡ ಅಂತ ಆಗಿರ್ಬೋದು, ಮತ್ತೆ ಗ್ರಾಮಸ್ಥ ಎಲ್ಲರೂ ಸೇರಿ ಈ ಒಂದು ಸಣ್ಣ ಒಂದು ಆ, ಒಂದು ಸಣ್ಣ ಗಾತ್ರದ ಒಂದು ಅಲ್ಪಸಂಖ್ಯಾತರ ಸಮೂಹದಲ್ಲಿ ಸಾಂಕೇತಿಕವಾಗಿ ಎಲ್ಲ ಒಂದು ಸಣ್ಣ ಒಂದು ಪ್ರತಿಭಟನೆ ಮಾಡಲಿಕ್ಕೆ ನಾವು ಮುಂದಾಗಿದ್ದೇವೆ.
ಸಾಂಕೇತಿಕ.
ನಾವೆಲ್ಲರೂ ಈ ಒಂದು ಘಟನೆಯನ್ನು ಖಂಡಿಸ್ತಿದ್ದೇವೆ. ಹಾಗೂ ಯುವಕರು ಯಾರೀಗ ಮುಂದಿನ ಪೀಳಿಗೆ ಯಾರು ಬರ್ತಾ ಇದೆ ಇಂತಹ ಘಟನೆಗಳನ್ನ ಆ, ಮೊದಲು ಖಂಡಿಸಬೇಕಾಗಿ ನಾನು ಹೇಳ್ತೀನಿ. ಏಕೆಂತಂದ್ರೆ ಇಂಥ ಒಂದು ಘಟನೆಗಳನ್ನು ಮರುಕಳಿಸ್ತಾ ಹೋಗಬಾರ್ದು. ಮರುಕಳಿಸ್ತಾ ಹೋದ್ರೆ ಮುಂದಿನ ಪೀಳಿಗೆಯಲ್ಲಿ ಆ, ಯುವಕರು ಬೇರೆ ಬೇರೆ ದಾರಿಗಳಿಗೆ ಹೋಗ್ತದೆ. ಫಸ್ಟ್ ಮಾನ ಮಾನವತೆ ಮಾನವತೆ ಮುಂದೆ ಯಾವ ಯಾವುದೂ ಇಲ್ಲ. ಸೊ ಮಾನ ಫಸ್ಟ್ ಮಾನವತೆ. ನೂರು ಕುವೆಂಪು ಅವ್ರು ಹೇಳಿದ್ದಾರೆ, ನೂರು ದೇವರುಗಳ ನೂಕಾಚೆ ದೂರ ಮನುಷ್ಯನನ್ನು ನೋಡಿಸು ಅಂತ ಹೇಳ್ಬಿಟ್ಟು. ಸೊ ಹಾಗೆ ಫಸ್ಟ್ ಮನುಷ್ಯ ಮನುಷ್ಯತ್ವವನ್ನು ಬೆಳೆಸೋಣ, ಮಾನವೀಯತೆಯನ್ನ ಬೆಳೆಸೋಣ, ಉಳಿಸೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಎರಡು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಗ್ರಾಮಸ್ಥರೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಬಂಧುಗಳೇ, ಈ ಒಂದು ಉಚ್ಚ ಸರ್ವೋಚ್ಚ ನ್ಯಾಯಾಲಯದ ಗವಾಯಿಗಳು ಪರವಾಗಿ ಅವರ ಮೇಲೆ ಈ ರಾಕೇಶ್ ಕಿಶೋರ್ ಅನ್ನೋ ಒಬ್ಬ ಮಾನಸಿಕ ಅಸ್ವಸ್ಥ ಕೋಮುವಾದಿ ಒಬ್ಬ ವಕೀಲ ಶೂವನ್ನು ಎಸೆದಿದ್ದಾರೆ. ಇವತ್ತು ಇಲ್ಲಿ ಗೊತ್ತಾಗ್ತಾ ಇದೆ ನಮಗೆ. ಯಾಕಂದ್ರೆ ಇವತ್ತು ನಾಗರಿಕ ಸಮಾಜದಲ್ಲಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಇಂಥ ಒಂದು ಘಟನೆಗಳು ನಮ್ಮ ದೇಶಕ್ಕೆ ತಾಯಿ ಸ್ಥಾನದಲ್ಲಿರೋ ಸುಪ್ರೀಂ ಕೋರ್ಟ್ ಅನ್ನ ಆ ಜಡ್ಜನ್ನ ಶೂವಲ್ಲಿ ಹೊಡೆದಿದ್ದಾನಂದ್ರೆ, ಇನ್ನು ಹಿಂದಿನ ದಿನಗಳಲ್ಲಿ ಇನ್ನೂರು ಮುನ್ನೂರು ವರ್ಷಗಳ ಹಿಂದೆ, ಸಾವಿರಾರು ವರ್ಷಗಳ ಹಿಂದೆ ಹಿಂದುಳಿದ ವರ್ಗದವ್ರನ್ನ, ದಲಿತರನ್ನ ಯಾವ ರೀತಿ ನಡೆಸ್ಕೊಂಡ್ರೆ ಈ ಕೋಮುವಾದಿ ಶಕ್ತಿಗಳು, ಈ ಸನಾತನವಾದಿಗಳು ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಿಸಬೇಕಾಗಿದೆ. ಯಾವ ರೀತಿ ನಾಯಿ ನರಿಗಳಿಗಿನ್ನ ಕೀಳಾಗಿ ಬದುಕ್ತಾ ಇದ್ರು. ಉದಾಹರಣೆಗೆ ಕೋರೆಗಾವು ಇತಿಹಾಸ ಇದನ್ನ ಮರುಕ ಮರುಕಳಿಸ್ತಾ ಐತೆ. ಕೋರೆಗಾವಲ್ಲಿ ಇನ್ನೂರು ವರ್ಷಗಳಿಂದ ಇದ್ದಾನೆ ಯಾಕೆ ನಡೀತು ಅಂದ್ರೆ ಹಿಂದುಳಿದ ವರ್ಗದವರು, ಮುಸಲ್ಮಾನರು, ದಲಿತರು, ಎಲ್ಲ ಜಾತಿಯ ಬಡವರು ಯಾತಕ್ಕಾಗಿ ಹೋರಾಟ ಮಾಡೋರು ಅಂತ ಇತಿಹಾಸದಲ್ಲಿ ಪ್ರಪಂಚಕ್ಕೆ ಗೊತ್ತಿದೆ ಕೋರೆಗಾವ್.
ಹೋರಾಟ ಒಡನಾಡಿಗಳೇ ಹಾಗೂ ನನ್ನ ತಾಯಂದಿರೇ ಹಾಗೂ ವಿಶೇಷವಾಗಿ ಇಲ್ಲಿ ಬಂದಿರತಕ್ಕಂಥ ಪತ್ರಿಕೆ ಮಾಧ್ಯಮದ ಮಿತ್ರರೇ, ಇವತ್ತು ಏನು ಏನಿವತ್ತು
ಕುಡಿಲಿ, ನೀನ್ ಮಾತಾಡು. ಸುಪ್ರೀಂ ಕೋರ್ಟ್ ಜಡ್ಜನ್ನ ಗವಾಯಿ
ಸುಪ್ರೀಂ ಕೋರ್ಟು ನ್ಯಾಯಮೂರ್ತಿಗಳಾದಂತಹ ಗವಾಯಿ ಸಾಹೇಬರಿಗೆ ಕಿಶೋರ್ ಅನ್ನತಕ್ಕಂತಹ ಒಬ್ಬ ವಕೀಲರು ಅವರನ್ನು ಆ ಒಂದು ನ್ಯಾಯಾಲಯದ ಆವರಣದ ಒಳಗೆ ಶೂವನ್ನು ತೆಗೆದು ಹೊಡೆದಿರ್ತಕ್ಕಂತಹ ಬಹಳ ಅವಹೇಳನಕಾರಿಯಾದಂತಹ ದುರ್ಘಟನೆಯನ್ನು ಮಾಡಿರ್ತಕ್ಕಂಥ ಫೋರ್ ಟ್ವೆಂಟಿ ಕಿಶೋರ್ ಅವರು ಕೂಡಲೇ ಅವರನ್ನ ಗಡೀಪಾರು ಮಾಡಬೇಕು. ಅವರನ್ನು ಗಡೀಪಾರು ಮಾಡುವ ಮುಖಾಂತರ ಅವರನ್ನು ನ್ಯಾಯಾಲಯ ಇವತ್ತು ನ್ಯಾಯ ಇವತ್ತು ಸಂವಿಧಾನದ ಅಡಿಯಲ್ಲಿ ಅವರು ಕೋರ್ಟ್ ಹಾಕಿರ್ತಕ್ಕಂಥವರು.
ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ, ಬೋಲೋ ಭಾರತ್ ಸಂವಿಧಾನ ಕಿ. ಎಲ್ಲಾ ಜಾತಿಯ ಬಡವರೇ ಹೋರಾಟಕ್ಕೆ, ಎಲ್ಲಾ ಜಾತಿಯ ಬಡವರೇ ಹೋರಾಟಕ್ಕೆ. ಕಾರ್ಯಕ್ರಮದಲ್ಲಿ ಈ ಕೋಮುವಾದಿ ವಕೀಲನಾದಂತ ರಾಕೇಶ್ ಕಿಶೋರ್ಗೆ ಚಪ್ಪಲಿ ಎಲ್ಲ ಹೊಡಿತಾ ಇದ್ದಾರೆ.
ಚಪ್ಪಲಿ ಹಾ ನೀವು ಮುಟ್ಸ
ಅದು ಹೊಡ್ಕೊಳಪ್ಪ, ಅದು ಹೊಡಿ.
ಹೊಡೀರಿ ಹೊಡೆಯೋಣ, ಏನಾಗ ಏನಾಗಲ್ಲ, ಇದು ನ್ಯಾಷನಲ್ ಏನಾಗಲ್ಲ, ಬಡೀರಿ.
ಬೆಂಕಿ ಬೆಂಕಿ ಪಟ್ಟಣ ಬೆಂಕಿ ಪಟ್ಟಣ
ಬೆಂಕಿ ಬೆಂಕಿ ಕಟ್ಟಿದ್ದೆ ಕೊಡುವ ಅಂಬರೀಷ, ಬೆಂಕಿ ಕಟ್ಟಿ.